ಹಿರಿಯಡ್ಕ ಕೆಪಿಎಸ್ನ ಪ್ರೌಢಶಾಲಾ ವಿಭಾಗದ ವಾರ್ಷಿಕೋತ್ಸವ ಸಮಾರಂಭವು ನವೆಂಬರ್ ಇಪ್ಪತ್ತೆಂಟರಂದು ಸಾಂಸ್ಕೃತಿಕ ಮತ್ತು ಸಭಾ ಕಾರ್ಯಕ್ರಮಗಳೊಂದಿಗೆ ನೆರವೇರಿತು.
ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕು ರಕ್ಷಣಾ ಆಯೋಗ ಬೆಂಗಳೂರು ಇದರ ಅಧ್ಯಕ್ಷರಾದ ಕೆ ನಾಗಣ್ಣಗೌಡ ಸನ್ಮಾನವನ್ನು ಸ್ವೀಕರಿಸಿ ಮಾತುಗಳನ್ನಾಡಿದರು.
ತುಂಬ ಅನೇಕ ಮಕ್ಕಳು ಔಟ್ ಆಫ್ ಔಟ್ ತಗೊಂಡಿದ್ದಾರೆ, ಆದರೆ ಇನ್ನೂ ಕೂಡ ತಗೊಳ್ಳೋರು ಇದ್ದಾರೆ. ಹಾಗಾಗಿ ಇಂಥೆಲ್ಲ ಪ್ರತಿಭೆಗಳು, ಈ ಪ್ರತಿಭೆಗಳನ್ನು ನೋಡಲಿಕ್ಕೆ ಬೇರೆ ಸರ್ಕಾರಿ ಶಾಲೆಗಳು, ಖಾಸಗಿ ಶಾಲೆಗಳು ಬಂದು ನೋಡಬೇಕು. ಕೆಲವು ಖಾಸಗಿ ಶಾಲೆಗಳು ಬುದ್ಧಿವಂತಿಕೆ ಮಾಡ್ತಾರೆ, ಯಾರ್ಯಾರು ತೊಂಬತ್ತು ಪರ್ಸೆಂಟ್ ಇದ್ದಾರೆ ಅವ್ರು ಮಾತ್ರ ಬನ್ನಿ, ಬಾಕಿಯವರೆಲ್ಲ ಅಲ್ಲೇ ಇರಿ ಅಂತಾರೆ. ತೊಂಬತ್ತು ಪರ್ಸೆಂಟ್ ತಗೊಂಡು ತೊಂಬತ್ತೊಂದು ಪರ್ಸೆಂಟ್ ಮಾಡ್ಲಿಕ್ಕೆ ಅವರೇ ಆಗ್ಬೇಕೇನು? ನಮ್ಮ ಶಾಲೆಯಲ್ಲಿ ಮೂವತ್ತೈದರಿಂದ ಶುರುವಾಗುತ್ತೆ. ಎಲ್ಲಿಂದ? ಮೂವತ್ತೈದು ಪರ್ಸೆಂಟಿಂದ ಶುರುವಾಗಿ ಔಟ್ ಆಫ್ ಔಟ್ ತನಕ ಮೇಲೆ ಏರಬೇಕು ಅಂತಂದರೆ ಎಲ್ಲ ಶಿಕ್ಷಕರ ಪ್ರಯತ್ನ ತುಂಬ ಅದ್ಭುತವಾಗಿದೆ. ನಾನು ಎಲ್ಲ ಶಿಕ್ಷಕ ಸಮುದಾಯಕ್ಕೆ ನಾನು ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ನೋಡಿ, ನಾವು ಆಟ ಆಡಬೇಕಾದ್ರೆ ತುಂಬ ವಸ್ತುಗಳನ್ನು ಬಳಸ್ತಾ ಇದ್ರು. ಇವತ್ತು ನಮ್ಮ ಗ್ರಾಚಾರ ಏನಾಗಿದೆ ಅಂತಂದರೆ ನೋಡಿ, ಮಕ್ಕಳಲ್ಲಿ ಇಷ್ಟಕ್ಕಾದ ಶಾಲೆಯಲ್ಲಿ ಒಂದು ಒಂದು ಮೈದಾನ ಇದೆ, ಮಣ್ಣಿದೆ, ಮಕ್ಕಳು ಆಟ ಆಡ್ಬೋದು, ಏಳ್ಬೋದು, ಬೀಳ್ಬೋದು, ಮಕ್ಕಳು ಮಾನಸಿಕವಾಗಿ ದೈಹಿಕವಾಗಿ ತುಂಬ ಖುಷಿಯಾಗಿರ್ಬೋದು. ಬೇರೆ ಎಲ್ಲ ಆಟಗಳನ್ನು ಕೂಡ ಇಲ್ಲಿ ಆಡ್ಲಿಕ್ಕೆ ಅವಕಾಶ ಇದೆ. ಆದರೆ ಕೆಲವು ಶಾಲೆಗಳಲ್ಲಿ, ಬೆಂಗಳೂರು ಶಾಲೆ ನೋಡಿದ್ರೆ ಏನಂತಂದ್ರೆ ನೋಡಿ, ಅವ್ರಿಗೆ ಶೂ, ಬೂಟ್ ಶೂ ಎಲ್ಲ ಸೇರಿ ಬಿಗಿಯಾಗಿ ಕಟ್ಬಿಟ್ಟಿರ್ತಾರೆ.
ಕೆಎನ್ ಫೌಂಡೇಶನ್ ಬೆಂಗಳೂರು ಇದರ ಸಿಇಒ ರಾಜ್ ಕೃಷ್ಣಮೂರ್ತಿ ಸನ್ಮಾನವನ್ನು ಸ್ವೀಕರಿಸಿ ಅನಿಸಿಕೆಗಳನ್ನು ಹಂಚಿಕೊಂಡರು.
ಕೈ ತುಂಬಾ ಸಂಬಳ ಬರುತ್ತೆ. ಅವರು ಯಾಕೆ ಅವರು ಅವರ ಕಾನ್ಫಿಡೆನ್ಸ್ ಮೀರಿ, ಅವರ ಶಕ್ತಿ ಮೀರಿ ನಿಮಗೋಸ್ಕರ ತ್ಯಾಗ ಮಾಡ್ತಾರೆ, ನಮ್ಮಂತವ್ರು ಕರ್ಕೊಂಡ್ ಬರ್ತಾರೆ, ಪ್ರಕಾಶ್ ಮಲ್ಪೆ ಅಂತವ್ರನ್ನ ನಾಗೇಗೌಡರು ಅಂತೆಲ್ಲ ಕರ್ಕೊಂಡ್ ಬರ್ತಾ ಇದ್ದಾರೆ ಅಂದ್ರೆ ನಿಮ್ಮಲ್ಲಿರೋ ಒಂದು ಪ್ರೀತಿ, ನಿಮ್ಮ ಮೇಲಿರೋ ಒಂದು ಆಸೆ ಅವರಿಗೆ ದಯವಿಟ್ಟು ಆಸೆ ಎಲ್ಲ ಪೂರೈಸುವ ಒಂದು ಶಪಥ ಮಾಡ್ಕೊಂಡು ನೀವೆಲ್ಲ ಒಂದು ಉನ್ನತ ಪ್ರಜೆಗಳಾಗಿ ಬರಬೇಕು ಅಂತ ನಾನಾದ್ರೂ ನಿಮ್ಮನ್ನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಈ ಡಾಕ್ಟ್ರು, ಇಂಜಿನಿಯರ್ಸು ಇವೆಲ್ಲ ಸ್ಯಾಚುರೇಟ್ ಆಗ್ಬಿಟ್ಟಿದೆ ಅಂತ ಬೇರೆ ಯಾರನ್ನೂ ಹೀಯಾಳಿಸ್ತಾ ಇಲ್ಲ. ಈಗ ತುಂಬಾ ಬೇಕಾಗಿರೋದು ನಮ್ಮ ದೇಶ ಕಟ್ಟಕ್ಕೆ ನಾವು ಒಂದು ಒಳ್ಳೊಳ್ಳೆ ಬ್ಯೂರೋಕ್ರೇಟ್ಸ್ ಬೇಕು, ಒಂದು ಏನು ನಾನ್ ಕರಪ್ಟಿವ್ ಪೊಲೀಸ್ ಆಫೀಸರ್ಗಳು ಬೇಕಾಗಿರೋದು, non corruptive I A S officer ಆಗ್ಬೇಕಾಗಿರೋದು. ಇವರೆಲ್ಲ ನಿಮ್ಮಂತ ಹಳ್ಳಿಗಾಡಲ್ಲಿರುವಂತ ಮಕ್ಕಳು ಬಂದ್ರೆ ಮಾತ್ರ ಆ ಒಂದು ಪದವಿಗೆ ಒಂದು ನ್ಯಾಯ ಸಿಗೋಕ್ಕಾಗುತ್ತೆ. ಉನ್ನತ ನ್ಯಾಯಮೂರ್ತಿಗಳಾಗಿ ಉಡುಪಿ ಜಿಲ್ಲೆ ಓದಂತ ಮಕ್ಕಳಾಗ್ಬೇಕು.
ಉಡುಪಿಯ ಸಂವೇದನಾ ಫೌಂಡೇಶನ್ನ ಸಂಸ್ಥಾಪಕರಾದ ಪ್ರಕಾಶ್ ಮಲ್ಪೆಯವರು ಸನ್ಮಾನವನ್ನು ಸ್ವೀಕರಿಸಿ ಅನಿಸಿಕೆಗಳನ್ನು ಹಂಚಿಕೊಂಡರು.
ಇಡೀ ವಿಶ್ವವೇ ಒಂದು ಕುಟುಂಬ ಅಂತ ಹೇಳಲಿಕ್ಕೆ ಬಹಳ ಸುಂದರ.
ಇದನ್ನು ಕಲ್ಪನೆ ಮಾಡ್ಕೊಳ್ಳಿಕ್ಕೂ ಸುಂದರ, ಆದ್ರೆ ಅದು ಸಾಧ್ಯ ಇದೆಯಾ? ಇಡೀ ಜಗತ್ತನ್ನೊಂದು ಕುಟುಂಬ ಅಂತ ಹೇಳಿ ತುಂಬಾ ಜನ ಜಗದ್ಗುರುಗಳು ಅಂತಿದ್ದಾರೆ, ಕಾವಿ ಹಾಕೊಂಡು ಜಗದ್ಗುರುಗಳು ಅಂತ ಒಂದು ಮಠದಲ್ಲಿ ಕೂತ್ಕೊಂಡಿರ್ತಾರೆ. ಆದ್ರೆ ಆ ಕಾವಿ ಹಾಕೊಂಡಿರುವಂತ ಜಗದ್ಗುರುಗಳ ಹತ್ರ ಹೋಗಿ ಕೇಳಿ, ನಿಮ್ಮ ಜಗತ್ತು ಎಷ್ಟು ದೊಡ್ಡದು ಅಂತ ಕೇಳಿ. ಅವ್ರೇನ್ ಹೇಳ್ತಾರೆ? ಅವರ ಜಗತ್ತು ಅಂದ್ರೆ ಅವರ ಜಾತಿಗೆ ಮಾತ್ರ ಸೀಮಿತ ಅದು. ಆ ಮಠದ ಸ್ವಾಮೀಜಿ ಯಾವಾಗ ಹೊರಗೆ ಬರ್ತಾನೆ ಅಂತಂದ್ರೆ, ಅವನ ಜಾತಿಯ ಯಾವುದಾದ್ರೂ ವ್ಯಕ್ತಿಗೆ ಅಲ್ಲಿ ಮಂತ್ರಿ ಪದವಿನೋ ಇನ್ನೊಂದು ಮತ್ತೊಂದು ಸಿಗದೆ ಇದ್ರೆ ಅವ್ನು ಬೀದಿಗೆ ಬರ್ತಾನ, ಅವನು ಕಾವಿ ಹಾಕೊಂಡವನು ಕಾವಿಗೆ ಅವಮಾನ ಮಾಡ್ತಾರೆ. ಅವರ ಜಗತ್ತು ಅಂದ್ರೆ ಅಷ್ಟು ಸಂಕುಚಿತ ಅದು. ಆದ್ರೆ ನಿಜಕ್ಕೂ ಜಗತ್ತು ಅಂದ್ರೆ ಇಷ್ಟು ದೊಡ್ಡದಿದೆ, ಇಡೀ ಜಗತ್ತು ನಮ್ಮದು ಅಂತ ಭಾವಿಸುವಂಥದ್ದು ಎಷ್ಟು ದೊಡ್ಡ ಕಲ್ಪನೆ ಅದು, ನಮ್ಮ ಹಿರಿಯರೇ ಕೊಟ್ಟಿರುವಂಥದ್ದು. ಆದ್ರೆ ಈ ಜಗತ್ತನ್ನು ಒಟ್ಟು ಮಾಡ್ಲಿಕ್ಕೆ ಸಾಧ್ಯ ಇರೋದು ಒಂದು ಫುಟ್ಬಾಲ್ ನಡೀತದೆ. ನಾನು ಕ್ರಿಕೆಟ್ ಹೇಳೋದಿಲ್ಲ, ಕ್ರಿಕೆಟ್ ಅದು ಇಲ್ಲಿ ಒಂದು ಇಲ್ಲಿ ಇರ್ಬೋದು, ಆದ್ರೆ ಎಲ್ಲ ಇಡೀ ಜಗತ್ತನ್ನ ಕಣ್ಮುಂದೆ ತಂದಾಗ ಅದರ ಪ್ರಾಮುಖ್ಯತೆ ಇಡೀ ಜಗತ್ತಿನಲ್ಲಿಲ್ಲ. ಆದ್ರೆ ಫುಟ್ಬಾಲ್ ಅದಕ್ಕಿಂತ ಹೆಚ್ಚು ಪ್ರಾಮುಖ್ಯವನ್ನು ಹೊಂದಿರುವಂತದ್ದು. ಫುಟ್ಬಾಲ್ ಪ್ರಾರಂಭ ಆಗುವಾಗ ಇಡೀ ಜಗತ್ತು ಅದರ ಕಡೆಗೆ ನೋಡ್ತದೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿಯ ಉಪಾಧ್ಯಕ್ಷರಾದ ಬಿಎಲ್ ವಿಶ್ವಾಸ್ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಶ್ಯಾಮಲಾ, ಕ್ಷೇತ್ರ ಶಿಕ್ಷಣಾಧಿಕಾರಿ ಯಲ್ಲಮ್ಮ, ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಮಾರುತಿ, ಕೆಎನ್ ಫೌಂಡೇಶನ್ನ ನಿರ್ದೇಶಕರಾದ ನಿರಂಜನ್, ಹಳೆ ವಿದ್ಯಾರ್ಥಿ ಸಂಘದ ಕೋಶಾಧಿಕಾರಿ ದಿವಾಕರ ಭಂಡಾರಿ, ತೋಟಗಾರಿಕಾ ಇಲಾಖೆಯ ಹಿರಿಯ ನಿರ್ದೇಶಕರಾದ ಹೇಮಂತ್ ಕುಮಾರ್, ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಶ್ರೀನಿವಾಸರಾವ್, ಅಕ್ಷರ ದಾಸೋಹದ ಅಶೋಕ್ ಜೋಗಿ ಸೇರಿದಂತೆ ಪ್ರಾಂಶುಪಾಲರಾದ ಮಂಜುನಾಥ್ ಭಟ್, ಉಪಪ್ರಾಂಶುಪಾಲರಾದ ಪ್ರಕಾಶ್ ಪ್ರಭು, ವಿದ್ಯಾರ್ಥಿ ನಾಯಕ ಯಶವಂತ್, ವಿದ್ಯಾರ್ಥಿ ನಾಯಕಿ ನಿವೇದಿತಾ, ಶಿಕ್ಷಕರಾದ ವಿಜಯ್ ಕುಮಾರ್, ಕೆಎನ್ ಫೌಂಡೇಶನ್ನ ನಿರ್ದೇಶಕರಾದ ರೂಪಾ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಲ್ಪಟ್ಟಿತು.
Sight of some great dance.
धीमहि गजेशानाय भालचन्द्राय श्रीगणेशाय।
ಕಂಡೊಡು ಗಂಧಸಾಲೆ ಪೊರ್ಲಬಿದೆ ಗುಮೆಸುಂದು ಕಮ್ಮಿನ ಬಾಕ್ಯಾರು ಕಂಡೊಡು ಗಂಧಸಾಲೆ ಪೊರ್ಲಬಿದೆ ಗುಮೆಸುಂದು ಕಮ್ಮಿನ ಪಸಿರಂದು ಊರೊರ್ಮೆ.